ನಮ್ಮ ಬಾಂಡ್ ಬೀಸ್ಟ್ ಬೈಕರ್ ಹೊಸ ಬೈಕ್ ತೊಗೊಂಡಿದ್ದಾರೆ. Congratulations on your new bike. ನಾನು ಓದಿದ ಸ್ಕೂಲ್ ಇದೆ ಮಗ, ಹಿಂಗ್ ಬಾ ಹಿಂಗ್ ಬಾ ಹಿಂಗ್ ಬಾ ಇಲ್ಲಿ. ನನ್ನ ಸುತ್ತಮುತ್ತ ಇರೋರು ಎಲ್ಲರೂ ಸ್ಪೋರ್ಟ್ ಬೈಕ್ಗಳು ಇಕ್ಬಿಡೋರು. ಬ್ರೋ ಸೂಪರ್, ಬಟ್ ತಗೊಳ್ಳಿ ಬ್ರೋ ಸಾಕು, ನಿದ್ದೆ ಬರ್ತಾ ಇಲ್ಲ ನಿಮ್ ನೋಡ್ತಾ ಇದ್ದೆ. ಒಂದು ಪ್ರಾಬ್ಲಮ್ ಏನಂದ್ರೆ ರೈಡ್ ಮಾಡಿಬಿಡ್ತಾರೆ. ಕಿಯಾ ಕಾರ್ನಿವಾಲ್ ಬೆಳಿಗ್ಗೆ ಬೆಳಿಗ್ಗೆ ದರ್ಶನ ಕೊಡ್ತಾ ಇದೆ. ಗುಡ್ ಮಾರ್ನಿಂಗ್ ಕರ್ನಾಟಕ, ಎಲ್ಲರೂ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಏನು ಸಮಾಚಾರಗಳು? ನಾನು ಹೊರಟಿದ್ದೀನಿ ಇವತ್ತು ಒಂದು ಶಾರ್ಟ್ ರೈಡ್, ಚಿಕ್ಕ ರೈಡನ. ಇಲ್ಲೇ ನಮ್ಮ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಹತ್ರ ಒಂದು ಕೆರೆ ಇದೆ, ಕೆರೆ. ನಮ್ಮ ಹುಡುಗರಿಗೆ ಇನ್ನೇನು ಕೆಲಸ, ಕೆರೆ ಕುಂಟೆ ನೋಡ್ಕೊಂಬರೋದಕ್ಕೆ ಹೋಗೋದು. ಸೊ ಯಾರು ಜಾಯ್ನ್ ಆಗ್ತವ್ರೆ ಅಂತ ಗೊತ್ತಿಲ್ಲ. ಶೋರ್ ಶಾರ್ಟ್ ಗೊತ್ತಿರೋದು ನಮ್ಮ ಅಂಕಿತ್ ಬರ್ತಾವನೆ, ಬಾಂಡ್ ಬೀಸ್ಟ್ ಬೈಕರ್. ಅವನು ನಮ್ಮೇರೇನೆ, ಇಲ್ಲೇ ನಮ್ಮ ಐದು ನಿಮಿಷ ಅಷ್ಟೇ ನನಗೂ ಅವನಿಗೂ ಇರೋದು. ಮೋಸ್ಟ್ಲಿ ಸಿಗ್ನಲ್ ಆದಮೇಲೆ ನಿಂತಿರ್ತಾನೆ. ಸೊ ಬಾಂಡ್ ಬೀಸ್ಟ್ ಬೈಕರ್ ನಮ್ಮ ಜಾಕಿ ಬರ್ತಾನೆ. ಜಾಕಿ ಅವರೆಲ್ಲ ನಂದಿ ಉಪಚಾರಕ್ಕೆ ಬರ್ತಾರೆ. ಜಾಕಿ ಜೊತೆ ಯಾರ್ಯಾರಿಗೆ ಬರ್ತಾವ್ರು ಗೊತ್ತಿಲ್ಲ, ಸುಬೋಧ್ ಬರ್ತಾವನೆ ಅಂತ ಅಂದ. ಸೊ ನಮ್ಮ ಬಾಂಡ್ ಬೀಸ್ಟ್ ಬೈಕರ್ ಹೊಸ ಬೈಕ್ ತೊಗೊಂಡಿದ್ದಾರೆ. ಆರ್ ಒನ್ ಫೈವ್ ಇತ್ತಲ್ಲ ಎಷ್ಟು ದಿವಸ, he is upgraded. ಮನೆ ನೋಡೋಣ, ಮೋಸ್ಟ್ಲಿ ಇಲ್ಲೆಲ್ಲ ನಿಂತಿರ್ತಾನೆ. Where are you my boy? ಎಲ್ಲಪ್ಪ ಎಲ್ಲೂ ಕಾಣಿಸ್ತಾ ಇಲ್ಲ. Oh yes, he's here. ನಾನು ಓದಿರೋ ಸ್ಕೂಲ್ ಮುಂದೆನೇ ನಿಂತ್ಕೊಂಡ್ಬಿಟ್ಟವನೆ ನಮ್ಮ ಅಂಕಿತು. <laughs> ನೋಡಿ, ಇದೇ ನಾನು ಓದಿರೋ ಸ್ಕೂಲ್, ಉಜ್ವಲ್ ಅಂದ್ಬಿಟ್ಟು. ಓ ಮೋಸ್ಟ್ಲಿ ಇಲ್ಲೇನೋ ಕ್ಲೋಸ್ ಮಾಡಿ ಬೇರೆ ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಕರೆಕ್ಟ್, ಈಗ ಸ್ಕೂಲ್ ಇಲ್ಲ, ಯಾರು ಹಾಕೊಂಡ್ಬಿಟ್ಟವ್ರು builders. Hey, what is up my boy, good morning, congratulations on your new bike. Crazy white colour.
Heavy ಧೂಳು ಬ್ರೋ ಇಲ್ಲಿ.
ಹಾಂ ಧೂಳು, ಅದೇ ಅನ್ಕೊಂಡು ಯಾಕೆ ಧೂಳಲ್ಲಿ ನಿಂತವನ ಅಂತ ಸದ್ಯ ಮುಂದೆ ನಿಂತಿದ್ಯಾ. ನೋಡೋಣ, let's go. ನಾನು ಓದಿದ ಸ್ಕೂಲ್ ಇದೆ ಮಗ. ಹಾಂ, ಇವಾಗ ಸ್ಕೂಲ್ ಇಲ್ಲ, ಯಾರೋ ಹಾಕೊಂಬಿಟ್ಟವ್ರೆ.
ಜನ ಬ್ಯಾರಿಕೇಡ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಅದೇ ಈಗ ಯಾರೋ ಬಿಲ್ಡ್ರ್ ತೊಗೊಂಡಿರ್ಬೋದು, ಬಟ್ ಇದೇ ನನ್ನ ಸ್ಕೂಲು.
ಅಂದ್ರೆ ಲೈಕ್ ಟೆಂತ್ವರೆಗುನಾ?
ಹಾಂ, ಏಯ್ತ್ವರೆಗೂ. ಹ್ಞೂ, ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ. ಹೋನಾ? ಸೊ ಇದು ಒಂದು ಮೈನು ಮೈನ್ ರೋಡಲ್ಲೇ ಇದೆಯಲ್ಲ ಜಾಗ, ಅಷ್ಟು ದೊಡ್ಡ ಜಾಗ ಸ್ಕೂಲ್ಗೆ ಯಾಕೆ ಬಿಡಬೇಕು ಅಂದ್ಬಿಟ್ಟು ಯಾರೋ ಬಿಲ್ಡ್ರು ಸ್ಕೆಚ್ ಹಾಕ್ಬಿಟ್ಟವನೆ. ಸಿಕ್ಕಾಪಟ್ಟೆ ವ್ಯಾಲ್ಯೂ ಇದೆಯಲ್ಲ ಪ್ರಾಪರ್ಟಿಗೆಲ್ಲ. ನಾವು ಚಿಕ್ಕ ಹುಡುಗರಿದ್ದಾಗ ಏನು ಅಷ್ಟೊಂದು ಇರಲಿಲ್ಲ, ನಮ್ಮದೆಲ್ಲ ಔಟ್ಸ್ಕರ್ಟ್ಸ್, ಬೆಂಗಳೂರು ಆಚೆ ನಮ್ಮದು ವೈಟ್ ಫೀಲ್ಡೆಲ್ಲ. ಇವಾಗ ಇದೇ ಮೈನ್ ಬೆಂಗಳೂರು ಆಗ್ತಾ ಇದೆ, ಸೆಂಟ್ರ್ ಆಫ್ the city ಆಗ್ಬಿಡುತ್ತೆ ಇದು ಇನ್ನೊಂದು ಐದು ವರ್ಷದಲ್ಲಿ. ಯಾಕಂದರೆ ಎಲ್ಲ ಮೆಜಾರಿಟಿ ಈ ಕಡೆನೇ ಇರೋದು ಇವಾಗ, ಫುಲ್ I T ಕ್ರೌಡೆಲ್ಲ ಈ ಕಡೆನೇ ಇರೋದು.
ಸೊ ಹಾಗೆ ದೊಡ್ಡ ಸ್ಕೂಲು ಗುರು. ನಾವು ಚಿಕ್ಕವರಿದ್ದಾಗಲೇ ಎಷ್ಟು ದೊಡ್ಡ ಪ್ಲೇ ಗ್ರೌಂಡ್ ಇತ್ತು ಗೊತ್ತಾ ನಮ್ಮ ಸ್ಕೂಲ್ಗೆ. ನಾವೆಲ್ಲ ಲಕ್ಕಿ ಹಂಗೆ ನೋಡೋಕೆ ಹೋದರೆ. ಈಗಿನ ಮಕ್ಕಳಿಗೆ ಪಾಪ ಆಟ ಆಡೋಕ್ಕೆ ಜಾಗನೇ ಇರೋಲ್ಲ, ಕಬ್ಜಾ ಮಾಡ್ಬಿಟ್ಟಿರ್ತಾರೆ. ಆ ಸ್ಕೂಲು ಒಂದು ಎಸ್ ಶಾಸ್ತ್ರಕ್ಕೆ ಚಿಕ್ಕದಾಗಿ ಒಂದು ಗ್ರೌಂಡ್ ಇಟ್ಕೊಂಡಿರ್ತಾರೆ, ಅದರಲ್ಲೂ ಸ್ಕೂಲ್ ಬಸ್ಗಳೇ ನಿಂತ್ಕೊಂಡಿರ್ತವೆ, ಮಕ್ಕಳು ಆಡೋದಕ್ಕೂ ಜಾಗ ಇರೋಲ್ಲ. ಬಟ್ ನಾವೆಲ್ಲ ಹಂಗಲ್ಲ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಗ್ರೌಂಡಲ್ಲಿ ಸಾರ್ ಸರಿಯಾಗಿ ಆಟ ಆಡ್ಕೊಂಬಂದಿದ್ದೀವಿ ಚಿಕ್ಕ ವಯಸ್ಸಿಂದ. ಯಪ್ಪ, ಈ R S four five seven ಮಿರರಲ್ಲಿ same R S six sixty ಥರನೇ ಕಾಣಿಸುತ್ತೆ. ಅದು ದೊಡ್ಡ ದೊಡ್ಡ R S R S eleven hundred R S V four ಥರ ಎಲ್ಲ ಕಾಣಿಸ್ಬಿಡ್ತೈತೆ ಒಂದೊಂದು ಸರಿ. ಅದು ಗೊತ್ತಿಲ್ದಾರ ನೋಡಿದ್ರೆ ಹಂಗೆ ಅನ್ಕೊಳ್ಳೋದು, ಒಂದೇ ಥರ ಇದೆ ಡಿಸೈನ್ಗಳೆಲ್ಲ. ಮತ್ತೇನು ಡಾರ್ಲಿಂಗ್ ಸಮಾಚಾರ? ಯಾಕೋ ಇತ್ತೀಚೆಗೆ ಸಿಕ್ಕಾಪಟ್ಟೆ ಜನ ಬ್ರೋ ವಾಪಸ್ ಸೂಪರ್ ಸ್ಪೋರ್ಟಿಗೆ ಬನ್ನಿ ಬ್ರೋ, ಇದು ಏನು ಬ್ರೋ ಎ ಡಿ ವಿ ಬೈಕೆಲ್ಲ ನಿಮ್ಗೆ ಸೆಟ್ ಆಗಲ್ಲ, ಜೋಶ್ ಬರ್ತಾಯಿಲ್ಲ, ಗತ್ತಿಲ್ಲ ಅಂತಾರೆ. I understand darlings, ನನಗೂ ಗೊತ್ತದು. ಬಟ್ ಸೂಪರ್ ಸ್ಪೋರ್ಟೇ ಎಷ್ಟಂತ ಓಡಿಸ್ತೀಯ ಗುರು? ನಾನು ನೋಡಿರೋ ಸೂಪರ್ ಸ್ಪೋರ್ಟ್ಗಳು, ನಾನು ಹೋಗಿರೋ ರೈಡ್ಗಳು ಯಾರಾದರೂ ಮಾಡೋರ ತೋರ್ಸ್ರಪ್ಪ ನೋಡೋಣ. ಅಷ್ಟು ಸತಿ ಉಜ್ಜಾಕ್ಬಿಟ್ಟಿದ್ದೀನಿ, ಎಷ್ಟಂತ ಅದನ್ನೇ ಮಾಡಲಿ, ನನಗೂ ಚೇಂಜ್ ಬೇಕಲ್ಲ. ಪ್ಲಸ್ ಇವೆಲ್ಲ ಈ ಬೈಕೆಲ್ಲ ನಾನು ಟ್ರೈ ಮಾಡಬೇಕು ಅಂತಲೇ ಇದು ಲಾಂಚ್ ಆಗಿದ್ದು ಟೈಮಿಂದನೇ ಕಾಯ್ತಿದ್ದೆ. ಸೊ ಚಾನ್ಸ್ ಸಿಗ್ದಾಕ್ಬಿಡ್ತೀವಾ, ಅದಕ್ಕೆ ಇಳಿಸಿದ್ದು ಟೈಗರ್ನ. ಬಟ್ ಎನಿವೇಸ್ ನನಗೂ ಸೂಪರ್ ಸ್ಪೋರ್ಟೇ ಜಾಸ್ತಿ ಎಕ್ಸೈಟಿಂಗ್ ಈ ಬೈಕ್ಗಳಿಗಿಂತ. ಇದೆಲ್ಲ ಟೂರಿಂಗು ಓಕೆ, ಕಂಫರ್ಟ್ ಗಿಂಫರ್ಟು ಎಲ್ಲ, ಬಟ್ ಜೋಶು ಸೌಂಡು ಎಕ್ಸೈಟ್ಮೆಂಟು ಅಂತ ಬಂದಾಗ ಸೂಪರ್ ಸ್ಪೋರ್ಟೇ ಆಬ್ವಿಯಸ್ಲಿ, ಅದನ್ನು ಯಾರೂ ಬೀಟ್ ಮಾಡೋಕ್ಕಾಗಲ್ಲ. ಏನೋ ನಿಮ್ಮ ಆಸೆ ಅಂತೆ ಅದನ್ನೇ ಮಾಡ್ತೀನಿ ಬಿಡಿ, ಯಾಕೆ ಟೆನ್ಷನ್. ಸೊ ಟೈಗರು ಕೂಡ ಓ ಜಾಸ್ತಿ ರೈಡ್ಗಳು ಹೊಡೆದಿಲ್ಲ ಅಂದ್ರೂ ಓಡಿಸಿದ್ದೀನಿ, ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ ನಾನಪ್ಪ ನಾನು ತೊಗೊಂಡಾಗಿಂದ. ಸೊ ಬೇರೆ ಬೇರೆ ಬೈಕ್ ರಿವ್ಯೂಸು ಎಲ್ಲದಕ್ಕೂ ನಾನು ಇದರಲ್ಲೇ ಓಡಾಡೋದು, ಬೈಕ್ಗಳು ಯಾವ್ದಾನ ಪಿಕ್ ಮಾಡಬೇಕು ಅಂದ್ರೂ ಇದರಲ್ಲೇ ಓಡಾಡೋದು. ಸೊ ಯೂಸ್ ಮಾಡಿದ್ದೀನಿ, ಇಲ್ಲ ಅಂತಿಲ್ಲ, ಎಕ್ಸ್ಪೀರಿಯೆನ್ಸ್ ತೊಗೊಂಡಿದ್ದೀನಿ ಗಾಡಿದು. ಆಫ್ ರೋಡ್ ಎಕ್ಸ್ಪೀರಿಯೆನ್ಸ್ ಒಂದು ಮಾಡಿಲ್ಲ, ಮಾಡೋದು ಇಲ್ಲ. ಟೈರ್ಸ್ ಬೇರೆ ಚೇಂಜ್ ಮಾಡ್ಬಿಟ್ನಲ್ಲ, ಆ ರ್ಯಾಲಿ ಎಸ್ ಆರ್ ಟಿ ಇದ್ದಾಗ ಏನಾದರೂ ಮಾಡ್ಬೋದಿತ್ತು, ಸ್ವಲ್ಪ ಟ್ರೈ ಮಾಡ್ಬೋದಿತ್ತು. ಈಗ ರೋಡ್ ಟೈರ್ಸ್ ಬೇರೆ ಹಾಕಿದ್ದೀನಿ, ಇದು ಆಫ್ ರೋಡ್ ಮಾಡೋ ಸೀನ್ಗಳೆಲ್ಲ ಏನು ಇಲ್ವೇ ಇಲ್ಲ ಗಾಡಿ. ಯಾವನ ಅಷ್ಟೆಲ್ಲ ರಿಸ್ಕ್ ತೊಗೋತಾನಪ್ಪ ಸ್ವಾಮಿ, ಇದು ನೋಡಿದ್ರೆ ಒಳ್ಳೆ ಆನೆ ಇದ್ದಂಗೆ ಐತೆ ಗಾಡಿ ಇದು. ಇದನ್ನೆಲ್ಲ ಅವಾಗ ದಬಾಕೊಂಡು ನಾನು ಟೆನ್ಷನ್ ಆಗೋದಲ್ದಿರ ನನ್ನ ಜೊತೆ ಬಂದವ್ರಿಗೂ ಟೆನ್ಷನ್ ಕೊಡೋದು ಏಂತಕ್ಕವಲ್ಲ. ಆಫ್ ರೋಡ್ ಗೀಫ್ ರೋಡ್ ಎಲ್ಲ ಸೀನಿಲ್ಲ, ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ ಮಾಡಿದ್ರೆ ಅಷ್ಟೇ ಆಫ್ ರೋಡು, ಅವಾಗೇ ಖುಷಿ. ಈ ದೊಡ್ಡ ದೊಡ್ಡದ್ರಲ್ಲೆಲ್ಲ ಮಾಡೋಕ್ಕೋಯ್ತು ಅಂದರೆ ಟೆನ್ಷನೇ ಜಾಸ್ತಿ ಖುಷಿಗಿಂತ. ಒಂದಾ ಬ್ಯಾಂಕ್ ಅಕೌಂಟಲ್ಲಿ ಖಾಲಿ ಆಗದೆ ಇರೋಷ್ಟು ದುಡ್ಡು ಇರಬೇಕು, ಆವಾಗ ಅದೆಲ್ಲ ಮಾಡ್ಬೋದು. ಬನ್ರಪ್ಪ ಏನಾನ ಆಗಲಿ ನೋಡ್ಬಿಡೋಣ ಅಂತ. ಸಾರಿ ಡಾರ್ಲಿಂಗ್ಸ್, ನಮ್ಮದು ಆ ಸಿಚುವೇಶನ್ ಆ ಥರ ಎಲ್ಲ ಇಲ್ಲ.
ಬಟ್ ನಾನು ಮೇಯ್ನಾಗಿ ಯೂಸ್ ಮಾಡಿದೆ ಟೂರಿಂಗೋಸ್ಕರ ಈ ಗಾಡಿಗಳನ್ನೆಲ್ಲ. ಜಿ ಎಸ್ ಎ ಆಗಲಿ, ಇದು G S N at least off ರೋಡ್ಗೆಲ್ಲ try ಮಾಡಿದ್ದೆ ಅನ್ಸುತ್ತೆ ಎತ್ಕೊಂಡೋಗಿ. ಅದೇ ಸಣ್ಣ ಪುಟ್ಟ ಆಫ್ ರೋಡ್ಗಳು, ಇದರಲ್ಲಿ ಆ ಸಾಹಸಗಳು ನಾನು ಮಾಡೋಕ್ಕೆ ಹೋಗಲ್ಲ. ಟೂರಿಂಗಿಗೆ ಬೆಸ್ಟು, ಸಖತ್ತಾಗಿರ್ತವೆ ಟೂರಿಂಗಿಗೆ ಗಾಡಿಗಳೆಲ್ಲ. ಬಟ್ ಇವಾಗ ನನ್ನ ಸುತ್ತಮುತ್ತ ಇರೋರು ಎಲ್ಲರೂ ಸ್ಪೋರ್ಟ್ ಬೈಕ್ಗಳು ಇಕ್ಬಿಡೋರು, ಯಾರು ಟೂರಿಂಗ್ ಬೈಕ್ಗಳೇ ಇಲ್ಲ. ನಮ್ಮ ಜಾಕಿನೂ ಟೂರಿಂಗ್ ಬೈಕಿಂದ ತಿರ್ಗಾ ವಾಪಸ್ ಸ್ಪೋರ್ಟ್ ಬೈಕಿಗೆ ಶಿಫ್ಟ್ ಆಗ್ಬಿಟ್ಟ. K T M A D V three ninety ಇತ್ತು, ಅದು ಕೊಟ್ಟ, ಆರ್ ತ್ರೀ ತೊಗೊಂಡ, ಅದೂ ಕೊಟ್ಟ, ಸಿಕ್ಸ್ ಫಿಫ್ಟಿ ಆರ್ ತೊಗೊಂಡ. ಇವಾಗ ನೋಡಿದ್ರೆ ನಮ್ಮ ಸುತ್ತಮುತ್ತ ಇರೋ ಹುಡುಗರೆಲ್ಲರೂ ಸ್ಪೋರ್ಟ್ ಬೈಕ್ ಹುಡುಗರು ಆಗ್ಬಿಟ್ಟವ್ರು ಇವಾಗ. ಸೊ ಅವನು ಹರ್ಷ ತ್ರೀ ಥ್ರೋಟ್ಲರ್ ಅವನು ಅದೇ ಕಳಿಸ್ತಾ ಇದ್ದ ಅವತ್ತು ಮೆಸೇಜ್ ನಾನು ಹಾಕಿದ್ದೆ ಸ್ಟೋರಿಲಿ, ಬ್ರೋ ಸೂಪರ್ ಬಟ್ ತಗೊಳ್ಳಿ ಬ್ರೋ ಸಾಕು, ನಿದ್ದೆ ಬರ್ತಾ ಇಲ್ಲ ನಿಮ್ಗೆ ನೋಡ್ತಾ ಇದ್ದ ಅಂತ. ಇವನು ನಮ್ಮ ಅಂಕಿತು ಅದನ್ನೇ ಹೇಳ್ತಾವನೆ, ಗುರು ನಾನು ಇದನ್ನೇ ಬ್ರೋ ಹೇಳಿದ್ದು, ಬೇಗ ಸೂಪರ್ ಸ್ಪೋರ್ಟ್ ತೊಗೊಳ್ಳಿ, ಆ ಜೋಶ್ ಬರ್ತಾ ಇಲ್ಲ, ಮುಂಚೆ ಇದ್ದಿ ಜೋಶು ಅಂತ. ಹ್ಞೂ ನಾನು ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಒಂದು ಪ್ರಾಬ್ಲಮ್ ಏನಂದರೆ, ನಾನು ಎಲ್ಲ ಬ್ರ್ಯಾಂಡ್ಗಳದ್ದು ಎಲ್ಲ ದೊಡ್ಡ ದೊಡ್ಡ ಲೀಟರ್ ಕ್ಲಾಸ್ಗಳು ಇಳಿಸ್ಬಿಟ್ಟು ಓಡಿಸ್ವಾಕ್ ಹೊಡೆದಾಕ್ಬಿಟ್ಟಿದ್ದೀನಿ. So there are not much bikes left, ತುಂಬ ಕಮ್ಮಿ ಇದ್ದಾವೆ. ನಾನು ಓಡಿಸ್ದೆ, ನಾನು ಇಟ್ಟು ಹಿಡ್ದೇ ಇರೋವಂಥ ಬೈಕ್ಗಳು, ಓಡಿಸ್ದೇ ಇರೋದು ಬಿಡಿ, ನಾನು ಹಿಡ್ದೇ ಇರೋವಂಥ ಬೈಕ್ಗಳೇ ತುಂಬ ಕಮ್ಮಿ ಇದ್ದಾವೆ. ಸೊ ಅದು ಪ್ರಾಬ್ಲಮ್. ಬಟ್ ಇದ್ದಾವೆ, ನಾನು ಇನ್ನೂ ಹಿಡ್ದೇ ಇರೋವಂಥ ಲೀಟ್ರ್ ಕ್ಲಾಸು ಅಥವಾ ದೊಡ್ಡ ದೊಡ್ಡ ಗಾಡಿಗಳು, ದೊಡ್ಡ ದೊಡ್ಡ ಸೂಪರ್ ಸ್ಪೋರ್ಟ್ಗಳು ಇದ್ದಾವೆ. ಬೇಡ ಆಡೋಣ ಸೂನ್. ಸೊ ಹಂಗೆ ನೋಡೋಕೆ ಹೋದರೆ ಈ ಗಾಡಿನ ಯಾವಾಗ ತಲೆ ಕೆಟ್ಬಿಟ್ಟು ನೈಟ್ ನೈಟ್ ಮಾರಾಕ್ತೀನೋ ಗೊತ್ತಿಲ್ಲ. ಆಬ್ವಿಯಸ್ಲಿ ಇನ್ನೊಂದು ಗಾಡಿ ತೊಗೋಬೇಕು ಅಂದರೆ ಇದನ್ನು ಕೊಡಲೇಬೇಕು. ನಮ್ಮ ಅಪಾರ್ಟ್ಮೆಂಟಲ್ಲಿ ಜಾಗ ಎಲ್ಲ ಇಲ್ಲ ಸ್ವಾಮಿ ಇವಾಗ ನಿಲ್ಸೋಕ್ಕೆ, ಒಂದು ಗಾಡಿ ಅಷ್ಟೇ. ಅದೂ ಇವನೇನು ಇಷ್ಟು ಗಾಡಿ ಇಕ್ಕೊಂಡವನೇ ಅಂತ ಆಲ್ರೆಡಿ ನೋಡ್ತಾ ಇರ್ತಾವೆ ನಮ್ಮ ಫ್ಲ್ಯಾಟ್ ಅವರೆಲ್ಲ. ನಾವುಗಳು ಮಾತ್ರ ಒಂದು ಕಾರು ಒಂದು ಬೈಕ್ ಇಟ್ರೆ ದೊಡ್ಡ ಅಲಾಟ್ಮೆಂಟು ಅದು ಇದು ಅಂತ ಮಾತಾಡ್ತಾರೆ. ಈ ನನ್ನ ಮಗ ಎರಡೆರಡು ಕಾರು ಐದೈದು ಬೈಕ್ಗಳು ನಿಲ್ಸ್ಕೊಂಡವನೆ, ಇವ್ನಿಗೆ ಹೆಂಗೆ ಅಲೋ ಮಾಡ್ತಾವ್ರೆ ಅಂತ ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ಬಿಟ್ಟವ್ರು ನಮ್ಮ ಅಪಾರ್ಟ್ಮೆಂಟಲ್ಲಿ. ಸೊ ನಾನು ಹಿಂಗೆ ಬೈಕ್ ಮೇಲೆ ಬೈಕ್ ತೊಗೊಂಬಂದು ನಿಲ್ಲಿಸ್ತಾ ಇದ್ರೆ ಅಷ್ಟೇ, ರೈಡ್ ಮಾಡಿಬಿಡ್ತಾರೆ. I T raid ಅಲ್ಲ, ಪಾರ್ಕಿಂಗ್ ರೈಡ್. ಇದು ಏನೋ ಕಟ್ತಾವ್ರಲ್ಲಪ್ಪ ಬೇರೆ ಥರ. ಸೊ ಸೂಪರ್ ಸ್ಪೋರ್ಟ್ ಬರಬೇಕು ಅಂದರೆ ಇದು ನಮ್ಮ ಟೈಗರ್ ಹೋಗ್ಬೇಕು. ನೋಡೋಣ, ನಾನಿನ್ನ ಡಿಸೈಡ್ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಯಾವ ಗಾಡಿ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಇದನ್ನು ಕೊಡೋ ಮಾತು. ಸೆವೆನ್ ತರ್ಟಿಗೆ ಮೀಟಪ್ ಇರೋದು, ಇವಾಗ ಎಷ್ಟು ಟೈಮು? Seven twenty two. ತೊಂದರೆ ಇಲ್ಲ, ಈ ರೋಡ್ ಹಿಡಿದು ಬಿಟ್ರೆ ನಮಗೆ ಎಂಟರಿಂದ ಹತ್ತು ನಿಮಿಷ ಅಷ್ಟೇ.
ಹಿಂಗೆ ಬಾ ಹಿಂಗೆ ಬಾ ಹಿಂಗೆ ಬಾ ಇಲ್ಲಿ. ಸೊ ನೋಡಿ, A D V bike advantages ಇವೆಲ್ಲ. ಎಲ್ಲಿ ಗ್ಯಾಪ್ ಸಿಕ್ಕಿದ್ರೆ ಅಲ್ಲಿ ನುಗ್ಗಿಸ್ಬಿಡ್ಬೋದು, ಎಲ್ಲೂ ಟಚ್ ಆಗಲ್ವಲ್ಲ. ಅಯ್ಯೋ ಅಯ್ಯೋನಾ ಇದು ಸಿಲ್ಕ್ ಬೋರ್ಡ್ ಸಿಗ್ನಲ್ ಇದು. ಅಯ್ಯಪ್ಪ, ಏ ಇಷ್ಟೊಂದು ಜನ ಅವ್ರೆ. ಥೂ, ನಾನು ನೋಡಿ ಮರ್ತೋಗ್ಬಿಟ್ಟಿದ್ದೀನಿ. ಇವತ್ತು ಲೇಬರ್ಸ್ ಡೇ, ಮೇ ಒಂದು. Let's put it to sports mode. Sport, okay. So sport ಮೋಡಲ್ಲಿ ಏನಾಗುತ್ತೆ, ಥ್ರಾಟಲ್ ರೆಸ್ಪಾನ್ಸ್ ಇಂಪ್ರೂವ್ ಆಗುತ್ತೆ, ಮೈನು ಸಸ್ಪೆನ್ಷನ್ ಸ್ಟಿಫ್ ಆಗುತ್ತೆ, ಜಾಸ್ತಿ ಡೈವ್ ಆಗಲ್ಲ. ಅಯ್ಯೋ ಅಯ್ಯೋ ನನ್ನ ಮಕ್ಕಳ, ಬ್ರೇಕ್ ಹೊಡೆದಾಗ ಆಕ್ಸಲರೇಟ್ ಮಾಡಿದಾಗ ಹಿಂಗೆ ಹಿಂದೆ ಮುಂದೆ ರಾಕ್ ಆಗಲ್ಲ ಗಾಡಿ. ಕಾರ್ನರ್ಸಲ್ಲೂ ಅಷ್ಟೇ ತುಂಬ ಸ್ಟೇಬಲ್ ಆಗಿರುತ್ತೆ, ಅದಕ್ಕೆ ಸ್ಪೋರ್ಟ್ಸ್ ಮೋಡ್ ಕೊಟ್ಟಿರೋದು. ಓಹೋ, ಟೇಲ್ ಟೈಡಿ ಎಲ್ಲ ಇದೆ ಈ ಗಾಡೀಲಿ. ಸೊ ಅಂಕಿತ್ ಹೇಳ್ತಾ ಇದ್ದ ಸಿಕ್ಸ್ಟಿ ತೌಸಂಡ್ ವರ್ತ್ ಆಕ್ಸೆಸರೀಸ್ ಏನೋ ಇದೆ ಬ್ರೋ ಈ ಗಾಡೀಲಿ ಅಂತ. ಎಲ್ಲಿ ಓಡಿಸ್ತಾವ ನೋಡ್ರಿ ಇವನು, ಸೆಂಟ್ರ್ ಲೈನ್ನ ಸೆಂಟ್ರ್ ಮಾಡ್ಕೊಂಬಿಟ್ಟವನೆ. ಎಲ್ಲಪ್ಪ ನಮ್ಮ ಅಂಕಿತ್ತು ಬಂದ, ಹಿಂದೆ ಅವನೇ.
ಓಹ್, ಯಾವುದೋ ಮೋಟೋ ಮೋರಿನ ಎಲ್ಲ ಬಂದ್ಬಿಡೈತಲ್ಲ ಬಗ್ರು ಇಲ್ಲಿ. ಇಲ್ಲವ್ರೆ ಬಾಯ್ಸ್ ಎಲ್ಲ. ಓಕೆ, ಏ ಹಾಯ್ ಬ್ರೋ, ಆರಾಮ ಬ್ರೋ? ವಾಟ್ಸಪ್ ಏನೋ ಮಚ್ಚಾ? Morning ma'am. ಹಾಂ ಹಾಂ, ಕಲರ್ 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 ಗಾಡಿಗಳು ಇವತ್ತು. ಬ್ರೇಕ್ಫಾಸ್ಟು? So breakfast.